ಸರ್ವೇ ಭವಂತು ಸುಖಿನಃ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಮೇಷ, ಸಿಂಹ, ಧನು ಹಾಗೂ ಕುಂಭ ರಾಶಿಗಳಿಗೆ ವಿಷಮ ಫಲ. ಇದರ ಅರ್ಥ ಮನಸ್ಸಿಗೆ ಕ್ಲೇಶ ಇನ್ನೂ ಮುಂದುವರಿಯುತ್ತೆ ಸ್ವಲ್ಪ. ಇಲ್ಲಿ ಮನಸ್ಸಿಗೆ ಕ್ಲೇಶ ಆಗತ್ತೆ ಅಂತ ಹೇಳೋದು ನಿಮ್ಮ ಆತ್ಮವಿಶ್ವಾಸವನ್ನು ಕಡಿಮೆ ಮಾಡೋದಕ್ಕೋಸ್ಕರ ಅಲ್ಲ. ಆದರೆ ಎರಡೇ ದಿನಗಳ ನಂತರ ಈ ಎಲ್ಲ ಫಲಗಳು ಬದಲಾಗಲೇಬೇಕು. ಚಂದ್ರ 2.5 ದಿನಗಳು ಮಾತ್ರ ಒಂದು ಮನೆಯಲ್ಲಿ ಇರೋದು. ಆದ್ದರಿಂದ ಒಂದು ಮುಖ್ಯವಾದ ವಿಷಯವನ್ನು ಇದನ್ನು ನೋಡ್ತಾ ಇರೋರೆಲ್ಲರೂ ತಿಳ್ಕೊಳ್ಳಿ. ಯಾವುದೇ ಅತಿ ಹೆಚ್ಚಿನ ದುಷ್ಕರವಾದಂತಹ ಪರಿಸ್ಥಿತಿ ನಿಮಗೆ ಇದ್ದರೂ ಕೂಡ, ಅತಿ ಹೆಚ್ಚಿನ ವಿಷಮ ಪರಿಸ್ಥಿತಿ ಇದ್ದರೂ ಕೂಡ 2.5 ದಿನಗಳ ನಂತರ ಖಂಡಿತವಾಗ್ಲೂ ಅದು ಬದಲಾಗತ್ತೆ. ಇದನ್ನು ನೀವು ತಿಳಿದುಕೊಳ್ಳಬೇಕು. ಇದರಿಂದ ಅನೇಕರು ತಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ದುರಂತಗಳನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆಗಳನ್ನು ನಾವು ತಪ್ಪಿಸಬೇಕು ಅನ್ನೋ ಉದ್ದೇಶದಿಂದ ಇದನ್ನು ನಾವು ಹೇಳ್ತಾ ಇದ್ದೇವೆ. ಎಷ್ಟೇ ತೊಂದರೆ ಇದ್ದರೂ ಕೂಡ ಚಂದ್ರ ಒಂದು ರಾಶಿಯನ್ನು ಬಿಟ್ಟಾಗ 2.5 ದಿನಗಳು ಅಷ್ಟರಲ್ಲಿ ನಿಮ್ಮ ಮನಸ್ಥಿತಿ ಬದಲಾಗಿಯೇ ಆಗತ್ತೆ, ಒಳ್ಳೆಯದು ನಿಮಗೆ ಕಂಡೇ ಕಾಣುತ್ತೆ. ಆದ್ದರಿಂದ ಅತೀ ಹೆಚ್ಚು ನಿರಾಶರಾಗುವಂತಹ ಅವಶ್ಯಕತೆ ಯಾರಿಗೂ ಇರೋದಿಲ್ಲ. ಆದ್ದರಿಂದ ಇಂದು ಮೇಷ, ಸಿಂಹ, ಧನು ಹಾಗೂ ಕುಂಭರಾಶಿಗಳಿಗೆ ಸ್ವಲ್ಪ ಮನಸ್ಸಲ್ಲಿ ವಿಷಾದ ಇರುತ್ತೆ, ಆದರೆ ಯಾವ ದೊಡ್ಡ ಸಮಸ್ಯೆಯೂ ಇರೋದಿಲ್ಲ. 2 ದಿನಗಳ ನಂತರ ಎಲ್ಲವೂ ಪರಿಹಾರವಾಗಿ ಬಿಡುತ್ತೆ. ವೃಷಭ, ಮಿಥುನ, ಕನ್ಯಾ, ಮಕರ ಈ ರಾಶಿಗಳಿಗೆ ಹಾಗೂ ವೃಶ್ಚಿಕ ಈ ರಾಶಿಗಳಿಗೆ ಉತ್ತಮ ಫಲವನ್ನು ಹೇಳ್ತಾ ಇದ್ದೇವೆ. ಮನಸ್ಸಿಗೆ ಅತಿ ಹೆಚ್ಚಿನ ನೆಮ್ಮದಿ, ಎಲ್ಲ ಕಾರ್ಯಕ್ಷೇತ್ರಗಳಲ್ಲೂ ಯಶಸ್ಸು ಮತ್ತು ವೈಯಕ್ತಿಕ ಸಂಬಂಧಗಳಲ್ಲೂ ಕೂಡ ಇಂದು ನಿಮಗೆ ಮನಸ್ಸಿಗೆ ನೆಮ್ಮದಿ ಪ್ರಾಪ್ತಿಯಾಗತ್ತೆ. ದಾಂಪತ್ಯದಲ್ಲೂ ಸೌಖ್ಯ ಪ್ರಾಪ್ತಿಯಾಗುತ್ತೆ. ಜ್ಯೇಷ್ಠ ನಕ್ಷತ್ರ ಇವತ್ತು ಅಧಿಪತಿಯಾಗಿರೋದ್ರಿಂದ ಸ್ವಲ್ಪ ಬೇಡದ ವಿಷಯಗಳನ್ನು ಮಾತನಾಡೋದು, ಬೇಡದ ವಿಷಯಗಳ ಬಗ್ಗೆ ಯೋಚನೆ ಮಾಡುವ ಸಾಧ್ಯತೆಗಳು ಇರುತ್ತೆ. ಅದನ್ನು ಕಡಿಮೆ ಮಾಡಿಕೊಂಡು ಬಿಟ್ಟರೆ ಇಂದಿನ ದಿನ ಸಂಪೂರ್ಣವಾಗಿ ನಿಮಗೆ ಶುಭಕರ. ಮತ್ತು ಕರ್ಕ, ತುಲ ಹಾಗೂ ಮೀನರಾಶಿಗಳಿಗೆ ಇಂದು ಸಾಧಾರಣ ಫಲ. ಇದರ ಅರ್ಥ ಸಂಸಾರ ವಿಷಯದಲ್ಲಿ ಸ್ವಲ್ಪ ತೊಂದರೆಗಳಿರುತ್ತೆ, ಸಂಸಾರವೇ ಮುಖ್ಯವಾಗುತ್ತೆ ಇಂದು. ಕಾರ್ಯಕ್ಷೇತ್ರದ ಜವಾಬ್ದಾರಿಗಳಲ್ಲಿ ಇದು ಸ್ವಲ್ಪ ತಲೆ ಹಾಕಬಹುದು. ಆದ್ದರಿಂದ ಕಾರ್ಯದಲ್ಲೂ ತೊಂದರೆ, ಮನಸ್ಸಿನಲ್ಲೂ ಮನೆಯಲ್ಲೂ ತೊಂದರೆ ಈ ರೀತಿ ಆಗಬಹುದು. ಸಂಸಾರದ ವಿಷಯಗಳನ್ನು ಸಂಜೆ ಮನೆಗೆ ಹೋದ ಮೇಲೆ ಅವರೊಂದಿಗೆ ನೀವು ಖಂಡಿತವಾಗ್ಲೂ ಕೂತು ಚರ್ಚೆ ಮಾಡಬಹುದು. ಕಾರ್ಯಕ್ಷೇತ್ರದಲ್ಲಿ ಕಾರ್ಯದ ಬಗ್ಗೆ ಗಮನ ಕೊಡಿ, ಮನೆಯಲ್ಲಿದ್ದಾಗ ಮನೆಯ ಬಗ್ಗೆ ಗಮನ ಕೊಡಿ. ಇಷ್ಟು ಮಾಡಿಬಿಟ್ಟರೆ ಇವತ್ತು ಯಾವ ತೊಂದರೆಯೂ ಇರೋದಿಲ್ಲ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಎಲ್ಲರಿಗೂ ಶುಭವಾಗಲಿ. ಶ್ರೀಕೃಷ್ಣ ವಿಜಯತೆ.